ಹಾಯ್ ಎಲ್ರಿಗೂ, ಹೇಗಿದ್ದೀರಾ?
ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ, ಸೊ ವೀಕೆಂಡ್, ಹಾಗೆ ನಾವು ಜಸ್ಟ್ ಹೊರಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಒಂದು ಕಾರ್ ಕಾಣ್ತಾ ಇದೆ ಅಲ್ಲ, ಅದು ನೋಡಲಿಕ್ಕೆ ಎಷ್ಟು ಅಗ್ಲಿ ಇದೆ ಅಲ್ಲ. ನನಗೇನು ಅದು ಕಾರ್ ನೋಡಲಿಕ್ಕೆ ಅಷ್ಟು ಇಷ್ಟ ಆಗಲಿಲ್ಲ. ನಿಮಗೆ ಹೇಗೆ ಅನಿಸಿತು ಜಸ್ಟ್ ಒಂದು ಕಮೆಂಟ್ಸ್ ಮಾಡಿ ಆಯಿತಾ. ಇದು ದುಬೈ ಇಂಟರ್ನ್ಯಾಷನಲ್ ಏರ್ಪೋರ್ಟು. ಹಾಗೆ ನಾವು ಏರ್ಪೋರ್ಟಿನ ಒಳಗೆ ಹೋದದಲ್ಲ, ಜಸ್ಟ್ ಹೊರಗಿಂದ ಫ್ಲೈಟ್ ಟೇಕ್ ಆಫ್ ಆಗೋದು ಕಾಣ್ತದೆ, ತುಂಬ ಹತ್ತಿರದಿಂದ ಕಾಣ್ತದೆ. ಹಾಗೆ ನನ್ನ ಮಗನಿಗೆ ನೋಡೋದಂದರೆ ತುಂಬ ಇಷ್ಟ, ಅದಕ್ಕೆ ನಾವು ಇಲ್ಲಿ ಬಂದದ್ದು. ನೀವೀಗ ನೋಡ್ಬೋದು ಟೇಕ್ ಆಫ್ ಆಗ್ತಾ ಉಂಟು. ಮತ್ತು ಇದು ವರ್ಲ್ಡ್ಸ್ ಬ್ಯುಸಿಯೆಸ್ಟ್ ಏರ್ಪೋರ್ಟ್ ಅಂತ ಹೇಳ್ಬೋದು. ಇಲ್ಲಿ ಒಂದು ಕಾರಿದ್ದು ಶೋರೂಮ್ ಇತ್ತು. ಹಾಗೆ ನನ್ನ ಮಗ ಒಳಗಡೆ ಹೋಗಿ ಎಲ್ಲ ಕಾಣಿಶ್ ಮರಿ ತೆಗಿತಾ ಇದ್ದಾನೆ. ಅಂದರೆ ಅವನಿಗೆ ಕಾರ್ ನೋಡೋದಂದರೆ ತುಂಬ ಇಷ್ಟ, ಹಾಗೆ ನೋಡ್ತಾ ಇದ್ದಾನೆ. ಮತ್ತು ಎದುರುಗಡೆ ನಿಮಗೆ ಕಾಣ್ತಾ ಉಂಟಲ್ಲ, ಅದು Grand Hyatt five star hotel. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಮತ್ತು ನೈಟು ನೋಡಲಿಕ್ಕೆ ವ್ಯೂ ಕೂಡ ತುಂಬ ಚೆನ್ನಾಗಿ ಕಾಣ್ತದೆ ಆಯಿತಾ, ಲೈಟಿಂಗ್ಸ್ ಎಲ್ಲ ಆಗಿ. ಇದು ಒಂದು ಪಿರಮಿಡ್ ಥರ ಉಂಟಲ್ಲ, ಇದು ವಾಫಿ ಮಾಲ್. ಅಂದರೆ ಅದರ ಸೈಡಲ್ಲಿ ಒಂದು ಮಾಲ್ ಇದೆ, ಇದು ನೋಡ್ಬೋದು, ಇದು ವಾಫಿ ಮಾಲ್ ಅಂತ. ಮತ್ತು ಇದು ಶೇಖ್ ಜಾಯದ್ ರೋಡ್ ಅಂತ, ಇದು ಲಾಂಗೆಸ್ಟ್ ರೋಡ್ ಅಂತ ಹೇಳ್ಬೋದು. ಮತ್ತು ಇಲ್ಲಿದ್ದು ಅಟ್ರ್ಯಾಕ್ಷನ್ ಏನಂದರೆ Dubai Frame, museum of the future. ಮತ್ತು ಮತ್ತು ನಿಮಗೆ ಸೈಡಲ್ಲೆಲ್ಲ ಕಾಣ್ತಾ ಉಂಟಲ್ಲ, ಅದು ಹೋಟೆಲ್ಸ್, ರೆಸ್ಟೋರೆಂಟ್ಸ್, ಶಾಪ್ಸ್ ಎಲ್ಲ. ಈಗ ನಾವು ಟನೆಲ್ನ ಅಂಡರಿಂದ ಪಾಸ್ ಆಗ್ತಾ ಇದ್ದೇವೆ. ಇದು ಮಾತ್ರ ರಿಯಲಿ ತುಂಬ ಬ್ಯೂಟಿಫುಲ್ ಆಯಿತಾ ಇಲ್ಲಿದ್ದು ಬಿಲ್ಡಿಂಗ್ಸ್ ಎಲ್ಲ ನೋಡಲಿಕ್ಕೆ. ಮತ್ತು ನಿಮಗೆ ಎದುರುಗಡೆಯಿಂದ ಕಾಣ್ತಾ ಇದೆ ಅಲ್ಲ, ಅದು ಮ್ಯೂಸಿಯಂ ಆಫ್ the future. ತುಂಬ ಬ್ಯೂಟಿಫುಲ್ ಆಗಿದೆ ಅಂತೆ, ನಾನು ನೋಡಲಿಲ್ಲ. ನಿಮಗೆ ಒಂದಿನ ಖಂಡಿತ ಒಳಗಡೆಯಿಂದ ತೋರಿಸ್ತೇನೆ ಯಾವ ರೀತಿ ಇದೆ ಅಂತ.
This is the Museum of Robotics.
ಇಲ್ಲಿ ಕಾಣ್ತಾ ಇದೆ ಅಲ್ಲ ಪಿಂಕ್ ಕಲರ್ ಮರ, ಇದು ಕಲರ್ ಏನು ಹಾಕಲಿಲ್ಲ, ಇದು ಲೈಟ್ ಇದ್ದು ರಿಫ್ಲೆಕ್ಷನ್. ನೋಡಲಿಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಇವತ್ತು ವೀಕೆಂಡ್ ಆದ್ದರಿಂದ ತುಂಬ ಟ್ರಾಫಿಕ್, ಅಂದರೆ ಎಲ್ಲರೂ ಜಾಸ್ತಿಯಾಗಿ ಹೊರಗಡೆ ಹೋಗೋದು ಮಾಲಿಗೆ ಮತ್ತು ಪಾರ್ಕಿಗೆಲ್ಲ. ಹಾಗೆ ನೀವು ನೋಡ್ಬೋದು ಟ್ರಾಫಿಕೋ ಟ್ರಾಫಿಕ್. ನೋಡಿ ನನ್ನ ಎದುರುಗಡೆ ಕಾಣ್ತಾ ಉಂಟು ಬುರ್ಜ್ ಖಲೀಫಾ, ಟಾಲೆಸ್ಟ್ ಬಿಲ್ಡಿಂಗ್. ಹಾಗೆ ನಾವೀಗ ಬಂದಿದ್ದೇವೆ ದುಬೈ ಮಾಲಿಗೆ. ಇದು ಲಾರ್ಜೆಸ್ಟ್ ಶಾಪಿಂಗ್ ಮಾಲ್ ಆಯಿತಾ. ನೋಡಲಿಕ್ಕೆ ನೋಡಿ ಎಷ್ಟು ದೊಡ್ಡದಾಗಿದೆ, ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಹಾಗೆ ನಾವು ನೋಡಿ ಎಂಟ್ರ ಇದು ಅದರ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್. ಹಾಗೆ ನಾವು ಹೋಗ್ತಾ ಇದ್ದೇವೆ, ನೀವು ನೋಡ್ಬೋದು. ಇದು ಎದುರುಗಡೆಯಿಂದ ಅದರ ಸ್ಮಾಲ್ ವಾಟರ್ ಫೌಂಟೇನ್ ಬ್ಯೂಟಿಫುಲ್ ಆಗಿದೆ. ಮತ್ತು ನಿಮಗೆ ಎದುರುಗಡೆಯಿಂದ ಕಾಣ್ತಾ ಉಂಟಲ್ಲ, ಅದು Dubai aquarium under water zoo.
ಇದು one of the largest indoor aquarium in the world ಅಂತ ಹೇಳ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ. ಮತ್ತು ಇದರಲ್ಲಿ ನೋಡ್ಬೋದು ನಿಮಗೆ ಶಾರ್ಕ್ ಕಾಣ್ತಾ ಉಂಟು, ಎಲ್ಲ ಬಂಗುಡೆ, ಭೂತಾಯಿ ಎಲ್ಲ ಟೈಪಿದು ಮೀನು ಕೂಡ ಉಂಟು ಇದರ ಒಳಗಡೆ, ಹುಡುಕ್ಬೇಕಷ್ಟೇ. ಮತ್ತು ನಾನು ಈಗ ಹೊರಗಡೆಯಿಂದ ನಿಮಗೆ ತೋರಿಸ್ತಾ ಇದ್ದೇನೆ. ನಿಮಗೆ ಪೇ ಮಾಡಿ ಅಂದರೆ ಟಿಕೆಟ್ ತಗೊಂಡು ಒಳಗಡೆಯಿಂದ ಕೂಡ ಹೋಗ್ಬೋದು. ಅಂದರೆ ವರ್ತ್, ನೀವು ಪೇ ಮಾಡಿ ಹೋಗೋದು ಅದು ವರ್ತ್ ಅಂತ ಹೇಳ್ಬೋದು. ಅಂದರೆ ಅಷ್ಟು ಬ್ಯೂಟಿಫುಲ್ ಆಗಿದೆ ನೋಡಲಿಕ್ಕೆ. ಇದು ಅಕ್ವೇರಿಯಂ ದುಬೈ ಮಾಲಿನ ಒಳಗಡೆ ಇದೆ. ಮತ್ತು ಇದರಲ್ಲಿ ನೂ ಒನ್ ಫಾರ್ಟಿಯಷ್ಟು ಅಕ್ವೆಟಿಕ್ ಅನಿಮಲ್ಸ್ ಇದೆ ಅಂತ ಹೇಳ್ತಾರೆ. ನೀವು ನೋಡ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇದ್ದು ಫಿಶ್ ನಿಮಗೆ ನೋಡಲಿಕ್ಕೆ ಕಾಣಲಿಕ್ಕೆ ಸಿಗ್ತದೆ. ನೋಡಿ ಇಲ್ಲಿ ಇದು ಕೂಡ ಉಂಟು, ಎಂತ ತಾಟೋ ಅಂತ ಹೇಳ್ತಾರೆ. ಹಾಗೆ ಯಾವ ಯಾವ ನಮೂನೆದು ಫಿಶ್ ಉಂಟಾ ಗೊತ್ತಿಲ್ಲ. ಹಾಗೆ ನೋಡಿ ನನ್ನ ಮಗನಿಗೆ ಅಂತೂ ಶಾರ್ಕ್ ನೋಡಿ ಅಂತೂ ಖುಷಿ ಆಯಿತು, ಖುಷಿಯೇ ಖುಷಿ. ಇದು ಕೂಡ ನೋಡಿ, ಇದಕ್ಕೆ ನಾವು ತಾಟೋ ಅಂತ ಹೇಳೋದು. ಅದು ಲಾಂಗ್ ಅದರ ಟೇಲ್ ಇದೆ ಅಲ್ಲ, ಹಾಗೆ ಎಲ್ಲ ಬೂತಾಯಿ ನಂಗ್ ಅದು ಇದು ಎಲ್ಲ ಇರ್ಬೋದು ಇದರ ಒಳಗಡೆ. ಹಾಗೆ ನೋಡಿ, ನೋಡುವುದೇ ಒಂದು ಖುಷಿ ಆಯಿತಾ ಇದನ್ನು ನೋಡುವುದೇ. ಅಂದರೆ ಇಲ್ಲಿ ನಿಂತು ನೋಡಿದರೆ ಅಂದರೆ ಬಿಟ್ಟು ಹೋಗುವಂಥ ಮನಸ್ಸಾಗೋದಿಲ್ಲ, ಅಂದರೆ ಅಷ್ಟು ನೋಡ್ತಾ ಇರುವಂಥ ಅಷ್ಟು ಖುಷಿ ಆಗ್ತದೆ ನೋಡಲಿಕ್ಕೆ. ನೋಡಿ ಇಲ್ಲಿ ಸಣ್ಣ ಸಣ್ಣದು ಕೂಡ ಫಿಶ್ ಉಂಟು, ಕಲರ್ ಬೇರೆ ಬೇರೆ ಕಲ್ಲರಲ್ಲಿ ಕೂಡ. ಇಲ್ಲಿ ಕಾಣ್ತಾ ಉಂಟು ದುಬೈ ಮಾಲಿದ್ದು ರೂಫ್. ನೀವು ನೋಡ್ಬೋದು ಮೇಲ್ ಮೇಲ್ಗಡೆ ತುಂಬ ಸ್ಟಾರ್ ಸ್ಟಾರ್ ಥರ ಲೈಟಿಂಗ್ಸ್ ತುಂಬ ಬ್ಯೂಟಿಫುಲ್ ಆಗಿದೆ ಆಯಿತಾ. ಇಲ್ಲಿ ನಮ್ಮದು ಫೋಟೋ ಸೆಕ್ಷನ್ ಆಗ್ತಾ ಉಂಟು.
ಕಂಡಂತ ಕನಸು ಅದೃಷ್ಟದಾಟ ತಂದಂತ ಸೊಗಸು.
ಇದು ನೋಡಿ ಶಾರ್ಕ್, ಇದು ನೋಡಿ ಒಂದು ಖುಷಿಯಿಂದ ಹೋಗ್ತಾ ಉಂಟು. ಅಂದರೆ ಅದಕ್ಕೆ ಟೆನ್ಷನೇ ಇಲ್ಲ, ಟೆನ್ಷನ್ ಫ್ರೀ ಶಾರ್ಕ್ ಇದು ನೋಡಿ. ನಾವು ಕೂಡ ಹಾಗೆ ಮನುಷ್ಯರು ಟೆನ್ಷನ್ ಇಲ್ಲದೆ ಒಂಥರ ಈ ಥರ ಮೀನಿನಾಗೆ ತೇಲಾಡ್ತಾ ಇದ್ರೆ ಎಷ್ಟು ಖುಷಿ ಅಲ್ವಾ. ಇಲ್ಲಿ ಇದೆ ಸ್ಪೈಡರ್, ಸ್ಪೈಡರ್ ವೆಬ್ ಮಾಡ್ತಾ ಉಂಟು. ಆ ಥರ ಅವರು ಏನೋ ಐಡಿಯಾ ಮಾಡಿ ಡೆಕೋರೇಷನ್ ಮಾಡಿ ಇಟ್ಟಿದ್ದಾರೆ ಒಂದು. ಈಗ ನಾವು ಇಲ್ಲಿ ಬಂದಿದ್ದೇವೆ, ಇದು ಮಾಲ್ನ ಹೊರಗಡೆ. ಅಂದರೆ ಬುರ್ಜ್ ಖಲೀಫಾ ಇಲ್ಲಿಂದ ಸರಿಯಾಗಿ ಕಾಣ್ತಾ ಉಂಟು. ಅಂದರೆ ಬುರ್ಜ್ ಖಲೀಫಾ ಬುರ್ಜ್ ಖಲೀಫಾದ ಕೆಳಗಡೆ ನಾವು ಇದ್ದೇವೆ. ಇಲ್ಲಿ ನೋಡಿ ಈಗ ವಾಟರ್ ಫೌಂಟೇನ್ ಸ್ಟಾರ್ಟ್ ಆಗ್ತದೆ. ಅಂದರೆ ಇದು ಒಂದು ಗಂಟೆಗೆ ಒಮ್ಮೆ ಇರ್ತದೆ. ಈಗ ಗಂಟೆ ಒಂಬತ್ತು ಆಯಿತು. ಆಗ ಹಾಗೆ ನಾವು ವೇಟ್ ಮಾಡ್ತಾ ಇದ್ದೇವೆ ಇದು ವಾಟರ್ ಫೌಂಟೇನ್ ಸ್ಟಾರ್ಟ್ ಆಗಲಿಕ್ಕೆ. ಮತ್ತು ಯಾವಾಗ ನೋಡಿದರೂ ಇಲ್ಲಿ ತುಂಬ ರಶ್ ಇರ್ತದೆ, ಅಂದರೆ ಅಷ್ಟು ಜನ ಬರ್ತಾರೆ ನೋಡಲಿಕ್ಕೆ. ಮತ್ತು ಕ್ರಿಸ್ಮಸ್, ಈದ್ ಆ ಟೈಮಲ್ಲಿ ಕಾಲಿಡಲಿಕ್ಕೆ ಜಾಗ ಇಲ್ಲ, ಅಷ್ಟು ರಶ್.
ಅವಳೆ ನನ್ನುಸಿರು, ಈ ಉಸಿರನೇ ಜೀವಿಸು.
ಈ ಉಸಿರನೇ ಸೇವಿಸು. ಬಾ ಒಂದೇ ಒಂದು ಸಾರಿ ನನ್ನ ಪ್ರೀತಿಸು. ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ, ಪ್ರೀತಿ ಹೆಸರಲಿ ಈ ಹೃದಯ ಗೆಲ್ಲಬೇಡ. ಕಣ್ಣೀರಲಿ ಬೇಯುತ್ತಿದೆ ಮನಸ್ಸು, ನೋವಲ್ಲಿಯೂ ಕಾಯುತ್ತಿದೆ ಕನಸು. ಉಸಿರನೇ ಪ್ರೀತಿಸು, ಈ ಉಸಿರನೇ ಪ್ರೀತಿಸು. ಬಾ ಒಂದೇ ಒಂದು ಸಾರಿ ನನ್ನ ಪ್ರೀತಿಸು. ಓ ಭೂಮಿಗೆ ಬೇಲಿ ಹಾಕೋ ನಗೆಯವಳು, ಬಾಯಿಗೆ ಬೀಗ ಹಾಕಿ ಪ್ರೀತಿಸಿದಳು. ಪ್ರೀತಿಸಿದ ಮರುಕ್ಷಣವೇ ಅವಳೇ ನನ್ನುಸಿರು. ಈ ಉಸಿರನೇ ಜೀವಿಸು, ಈ ಉಸಿರನೇ ಸೇವಿಸು. ಬಾ ಒಂದೇ ಒಂದು ಸಾರಿ ನನ್ನ ಪ್ರೀತಿಸು.
ಇಲ್ಲಿ ಕಾಣ್ತಾ ಉಂಟಲ್ಲ three D heart shape statue, ಇದು ದುಬೈ ಮಾಲಿನ ಹೊರಗಡೆ ಇದೆ. ಇದು ಇನ್ನೊಂದು ಅಂದರೆ ಟೂರಿಸ್ಟಿಗೆ ಅಟ್ರ್ಯಾಕ್ಟ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಫೋಟೋಸ್ ವೀಡಿಯೋಸ್ ಕೂಡ ತೆಗಿಬೋದು. ಫ್ರೆಂಡ್ಸ್, ಇದು ಕಾಣ್ತಾ ಉಂಟಲ್ಲ, ಇದು ವಾಟರ್ಫಾಲ್. ಇದು ದುಬೈ ಮಾಲಿನ ಒಳಗಡೆ ಇದೆ. ಮತ್ತು ನಿಮಗೆ ಇಲ್ಲಿ ಒಂದು ಸ್ಟ್ಯಾಚ್ಯೂಸ್ ಕಾಣ್ಬೋದು ನೋಡಿ, ಹ್ಯೂಮನ್ ಸ್ಟ್ಯಾಚ್ಯೂ ಇದೆ. ಇದು ಹ್ಯೂಮನ್ ಡೈವರ್ಸ್ ಥರ ಅವರು ಸ್ಟ್ಯಾಚ್ಯೂಸನ್ನು ಮಾಡಿದ್ದಾರೆ. ನೋಡಲಿಕ್ಕೆ ಅಂತೂ ತುಂಬ ಬ್ಯೂಟಿಫುಲ್ ಆಯಿತಾ.
ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ, ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು ಮನಸಾರೆ ಮನಸೋತಿದೆ.
ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ. ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ.
ಮತ್ತು ದುಬೈ ಮಾಲಿನ ಒಳಗಡೆ ವಾಕ್ ಮಾಡಿ ಟಯರ್ಡ್ ಆದರೆ ಬಗ್ಗಿ ರೈಡು ಇದೆ. ಫ್ರೆಂಡ್ಸ್, ಇದು ಕಾಣ್ತಾ ಉಂಟಲ್ಲ, ಇದು ಇಂಡೋರ್ ಐಸ್ ಸ್ಕೇಟಿಂಗ್. ಇದು ದುಬೈ ಮಾಲಿದ್ದು ಇನ್ನೊಂದು ಅಟ್ರಾಕ್ಷನ್ ಅಂತ ಹೇಳ್ಬೋದು. ತುಂಬ ನನಗಂತೂ ನೋಡಿ ಸ್ಕೇಟಿಂಗ್ ಮಾಡುವಂತಾಯಿತು, ಆದರೆ ಏನು ಮಾಡೋದು, ಸ್ಕೇಟಿಂಗ್ ಬರುವುದಿಲ್ಲಲ್ಲ, ಹಾಗೆ ಸುಮ್ಮನೆ ನಿಂತುಕೊಂಡು ನೋಡ್ತಾ ಇದ್ದೇನೆ.
ಮನಮೋಹಕ ತಂಪಾದ ತಂಗಾಳಿ ಸಾಥಿಗೆ ಏಕಾಂತವೇ ಇನ್ನು ಬಲು ಸೋಜಿಗ. ಮಳೆ ಹನಿ ಹಾಡು ಎಂದು ಹಾಡಿದೆ ಮುಗಿಲು, ಅದರ ಒಲವಲ್ಲಿ ಕಳೆದೋದೆ ನಾ. ಇಂದು ಭಾವನೆ ನೂರು, ಅದಕ್ಕೆ ಕಾರಣ ಯಾರು?
Welcome to China ಟೌನ್. ಇದು ದುಬೈ ಮಾಲಿನ ಒಳಗಡೆ ಇದೆ. ಇದು ಇವರದ್ದು ಲೇಟೆಸ್ಟ್ ಎಡಿಷನ್. ಐಸ್ ಸ್ಕೇಟಿಂಗ್ ಉಂಟಲ್ಲ, ಅದರ ಎದುರುಗಡೆನೇ ಇದೆ, ಅಂದರೆ ಫಸ್ಟ್ ಫ್ಲೋರಲ್ಲಿ. ನೋಡಲಿಕ್ಕೆ ಅಂತೂ ಬ್ಯೂಟಿಫುಲ್, ತುಂಬ ದೊಡ್ಡದಾಗಿ ಮಾಡಿದ್ದಾರೆ.
ಆ ಪಾಟಿಗಿಂತ ಈ ಗೋಲ್ಡ್ ಆಗ್ಬೋದು. It's gold ಇದು ನೋಡು. ಇಲ್ಲ, ಹೌದು. Excuse me, it's gold? Okay, gold plated.
Friends, ನಿಮಗೆ ಕಾಣ್ತಾ ಉಂಟಲ್ಲ, ಇದು ದುಬೈ ಫ್ರೇಮ್. ಇದರ ಒಳಗೆ ಹೋಗಿ ಮೇಲೆಯಿಂದ ನೋಡಿದರೆ ಒನ್ ಸೈಡಲ್ಲಿ ನ್ಯೂ ದುಬೈ ಕಾಣ್ತದೆ, ಮತ್ತೊಂದು ಇನ್ನೊಂದು ಸೈಡಲ್ಲಿ ಓಲ್ಡ್ ದುಬೈ ಕಾಣ್ತದೆ. ಇಲ್ಲಿ ನಾವು ಬಂದಿದ್ದೇವೆ ವಿನ್ನೀಸ್ ರೆಸ್ಟೋರೆಂಟಿಗೆ. ತುಂಬ ಒಳ್ಳೆ ರೆಸ್ಟೋರೆಂಟ್ ಇದು. ಇಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಎಲ್ಲ ಮಾಡಲಿಕ್ಕೆ ಕೇಕ್ ಎಲ್ಲ ಅವರದ್ದೇ ಇರುತ್ತೆ.
ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ.
Oh, Starry night. Look at my Coca-Cola. It is the biggest cup. Look, it's compared my head. So big. Wow. Wow.
ಶೀತನ ಬಳ ಅಂತೂ.
ten out of ten.
Friends, ನಿಮಗೆ ನನ್ನ ವ್ಲಾಗ್ ಹೇಗೆ ಅನಿಸಿತು? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.